ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಅಸೀಲ್ ತಳಿಯ ಕೋಳಿ ಮರಿಗಳು ಅದರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದೇನು ನೀವು ಹುಂಜ ನೋಡ್ತಾ ಇದ್ದೀರಲ್ವಾ, ಇದು ಈ ಹುಂಜ ಮತ್ತು ಈ ಮೂರು ಕೋಳಿ ಇದ್ದಾವೆ. ಈ ಮೂರು ಕೋಳಿ ಬಂದ ಬಿದ್ದಂಥ ಮರಿಗಳಂತೆ. ಇದು ಹುಂಜ ನೋಡ್ಬೋದು ನೀವು, ಕಲರ್ ಬಂದ್ಬಿಟ್ಟು ತುಂಬ ತುಂಬ ಚೆನ್ನಾಗೈತಿ. ಇದು ಬ್ಲಾಕ್ ಯಾಟೆ, ಇದು ಕೂಡ ಅಸೀಲ್ ಕೋಳಿ ಅಂತ ಹೇಳಿದ್ದಾರೆ. ಇದೇ ರೀತಿ ಮೂರು ಕೋಳಿ ಹಾಗೂ ಒಂದು ಹುಂಜ, ಇದು ಈ ಹುಂಜಕ್ಕೆ ಬಿದ್ದಂಥ ಮರಿಗಳಂತೆ. ಒಟ್ಟು ಹದಿಮೂರು ಮರಿ ಇದಾವಂತೆ. ಈ ಹದಿಮೂರು ಮರಿ ಸಹ ಸೇಲ್ ಮಾಡ್ತಾರೆ. ನೀವು ವಿಡಿಯೋದಲ್ಲಿ ಸಹ ನೋಡ್ಬೋದು. ಒಟ್ಟು ಹದಿಮೂರು ಇದಾವಂತ ನೋಡಿ. ಈ ಮರಿಗಳು ಅದರ ಸೇಲ್ ಮಾಡ್ತಾ ಇದ್ದಾರೆ. ಇವರ ಅಡ್ರೆಸ್ ಬಂದ್ಬಿಟ್ಟು ಶಿವಮೊಗ್ಗ ಡಿಸ್ಟಿಕ್ಕು ಭದ್ರಾವತಿ ಅಂತೆ. ಇವ್ರ ಏಜ್ ಬಂದ್ಬಿಟ್ಟು, ಈಗ ಮರಿ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಒಂದು ತಿಂಗಳು ಅಂದರೆ ಒಂದು ವಾರ, ಮಿನಿಮಮ್ ಒಂದು ನಲವತ್ತು ದಿನದ ಮರಿ ಇರ್ಬೋದು ಅಂತ ಹೇಳಿದ್ದಾರೆ. ಮರಿ ಏಜ್ ಬಂದ್ಬಿಟ್ಟು ನಲವತ್ತು ತಿಂಗಳದ್ದು. ಒಟ್ಟು ಹದಿಮೂರು ಮರಿ ಇದಾವಂತ ನೋಡಿ. ನಿಮ್ಗೇನಾದರೂ ಬ್ರೀಡಿಂಗ್ ಹುಂಜ ನೋಡ್ಬೋದು, ಅದ್ರ ಮದರು ಫಾದರ್ ಫೋಟೋ ನೋಡಿದಿರಲ್ವ. ನಿಮ್ಗೇನಾದರೂ ತೊಗೋಬೇಕು ಅನಿಸಿದ್ರೆ ಅವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಧನುಷ್ ದಶಾವತಾರ ಏನೋ ಇರ್ಬೇಕು ನೋಡಿ. ಅವ್ರಿಗೆ ಕಾಲ್ ಮಾಡಿ. ಅವ್ರ ಮೊಬೈಲ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ. ಡೆಲಿವರಿ ಸಹ ಇವ್ರು ಕೆಲವೊಂದು ಕಡೆ ಮಾಡ್ತಾರೆ, ಇಲ್ಲಾಂದರೆ ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ಇವ್ರ ಕಡೆ ಮರಿ ಆಗಿರ್ಬೋದು, ಹುಂಜ ಇರ್ಬೋದು, ಯಾವಾಗಲೂ ಸಿಗ್ತಾವೆ.